ನಮಸ್ಕಾರ ಫ್ರೆಂಡ್, ಡೆವಿಲ್ ಚಿತ್ರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ನಿಮಗೆ ಗೊತ್ತೇ ಇದೆ. ದರ್ಶನ್ ಅವರ ನಟನೆ ಯಾವುದೇ ಒಂದು ಚಿತ್ರ ಮಾಡಿದ್ರು ನಿರ್ಮಾಪಕರ ಜೋಬ್ ತುಂಬೋದು 100% ಗ್ಯಾರಂಟಿ ಅಂತಲೇ ಹೇಳ್ಬೋದು. ಬಟ್ ಈಗ ಡೆವಿಲ್ ಚಿತ್ರ ನಮ್ಮ ದರ್ಶನ್ ಅವರು ಬಿಡುಗಡೆ ಆದ ನಂತರ ಜಾಮೀನು ಸಿಕ್ತ ನಂತರ ಅವ್ರಿಗೆ ಈಗ ಮತ್ತೆ ಡೆವಿಲ್ ಚಿತ್ರ ಪ್ರಾರಂಭ ಆಗಿದೆ. ಫ್ರೆಂಡ್, ಅವ್ರ ನಟನೆ ಬಿಟ್ಟು ಬೇರೆ ಬೇರೆ ಆರ್ಟಿಸ್ಟ್ ಅವ್ರದ್ದು ಶೂಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಂದಿದೆ. ಅಂದರೆ ಏನು ಒಂದು ಸೈಡ್ ಆರ್ಟಿಸ್ಟ್ ಇರ್ಬೋದು, ವಿಲನ್ ಪಾತ್ರಗಳಾಗಿರ್ಬೋದು, ಅಥವಾ ಹೀರೋಯಿನ್ ಪಾತ್ರಗಳಾಗಿರ್ಬೋದು, ಈ ಥರ ಅವ್ರು ಬಿಟ್ಟು ದರ್ಶನ್ ಅವರ ಬಿಟ್ಟು ಬೇರೆ ಪಾತ್ರಗಳನ್ನು ಶೂಟಿಂಗ್ ಮಾಡ್ತೀವಿ ಅಂತಲೂ ಸಹ ಇಲ್ಲಿ ತಿಳಿಸಿದರು. ಈಗ ಸದ್ಯಕ್ಕೆ ಡೆವಿಲ್ ಚಿತ್ರದ ದರ್ಶನ್ ಅವರು ವಾಯ್ಸ್ ಡಬ್ಬಿಂಗ್ ಕೊಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಹೊಸ ವರ್ಷದ ದಿನ ವಾಯ್ಸ್ ಡಬ್ಬಿಂಗ್ ಕೊಡೋಕ್ಕೆ ಪ್ರಾರಂಭ ಮಾಡಿದರು. ಈ ಹೊಸ ವರ್ಷದಲ್ಲಿ ಏನು ಅವರು ಪ್ರತಿಯೊಂದು ವರ್ಷದಲ್ಲಿ ಶೂಟಿಂಗ್ ಭಾಗಿಯಾಗಿರುತ್ತೆ. ಅವರು ಹೊಸ ವರ್ಷದಲ್ಲಿ ಅವರು ಶೂಟಿಂಗ್ ಭಾಗಿಯಾಗ್ತಾರೆ. ಈ ವರ್ಷವೂ ಸಹ ಇಲ್ಲಿ ಬೇಲ್ ಮುಖಾಂತರ ಸಿಕ್ಕಾಗ ಬಂದು ವಾಯ್ಸ್ ಡಬ್ಬಿಂಗ್ ಕೊಡೋಕ್ಕೆ ಅವ್ರು ಬಂದಿದ್ದಾರೆ. ಸದ್ಯಕ್ಕೆ ವಾಯ್ಸ್ ಡಬ್ಬಿಂಗ್ ಕಾರ್ಯ ದರ್ಶನ್ ಅವರು ನಡೀತಾ ಇದೆ. ಚಿತ್ರ ಪೂರ್ಣಗೊಂಡಿಲ್ಲ, ಇದು ಯಾವುದೇ ಕಾರಣಕ್ಕೂ ಚಿತ್ರ ಪೂರ್ಣಗೊಂಡಿಲ್ಲ. ಸುಮಾರು ಡೆವಿಲ್ ಚಿತ್ರ 50% ಚಿತ್ರೀಕರಣ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಏನು ಹಿಂದೆ ದರ್ಶನ್ ಅವರು ಮಾಡಿದ್ರಲ್ಲ ಮೊದಲಿಗೆ ಆ ವಾಯ್ಸ್ ಕೊಡೋಕ್ಕೆ ಇಲ್ಲಿ ಅವರು ಬಂದಿದ್ದಾರೆ ಅಂತಲೇ ತಿಳಿಸ್ಬೋದು. ಸದ್ಯಕ್ಕೆ ಈಗ ಡೆವಿಲ್ ಚಿತ್ರದ ಒಂದು ಶೂಟಿಂಗ್ ಪ್ರಾರಂಭ ಆಗಿದೆ ಅಂತಲೇ ತಿಳಿಸ್ಬೋದು. ಯಾಕಂದರೆ ಇಲ್ಲಿ ದರ್ಶನ್ ಅವರು ವಾಯ್ಸ್ ಕೊಡೋಕ್ಕೆ ಬಂದಿದ್ದಾರೆ. ಮತ್ತು ದರ್ಶನ್ ಅವರಿಗೆ ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಬೆನ್ನೋವು ಇರೋದ್ರಿಂದ ಅವರು ಸದ್ಯಕ್ಕೆ ಈಗ ಶೂಟಿಂಗು ಬರೋಕ್ಕಾಗಲ್ಲ. ಒಂದು ಮಂತು 1.5 ತಿಂಗಳು ಬಿಟ್ಟು ನಂತರ ಅವರು ಬರ್ತೀವಿ ಅಂತ ತಿಳಿಸಿದ್ದಾರೆ. ಹತ್ತತ್ರ ಫೆಬ್ರವರಿ ಮಾರ್ಚ್ ತಿಂಗಳು ಅವರು ಈ ಡೆವಿಲ್ ಚಿತ್ರದ ಶೂಟಿಂಗ್ಗೆ ಅವರು ಜಾಯ್ನ್ ಆಗ್ತೀವಿ ಅಂತ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕಂತೂ ದರ್ಶನ್ ಅವರ ವಾಯ್ಸ್ ಡಬ್ಬಿಂಗ್ ಬಂದಿದ್ದಾರೆ. ಇನ್ನು ಮಿಕ್ಕಿ ಚಿತ್ರೀಕರಣ ಬೇರೆ ಚಿತ್ರತಂಡಗಳು ಶೂಟಿಂಗ್ ಮಾಡ್ತವೆ ಅಂತ ತಿಳಿಸ್ತಿದ್ದಾರೆ. ಅಂತೂ ಇಂತೂ ದರ್ಶನ್ ಅವರು ಇದು ಡೆವಿಲ್ ಚಿತ್ರ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಡೆವಿಲ್ ಚಿತ್ರಕ್ಕೆ ಅವ್ರು ಗೊತ್ತೇ ಇದೆ, ಯಾವುದೇ ಒಂದು ದರ್ಶನ್ ಅವರು ಸರ್ ಅವರು ಒಂದು ನಟನೆ ಮಾಡಿದಾಗ ಅದ್ಭುತವಾದಂಥ ಚಿತ್ರ ಅದು. ಅಷ್ಟು ಬ್ಲಾಕ್ ಬಸ್ಟರ್ ನಮ್ಮ ಕರ್ನಾಟಕ ಇಂಡಸ್ಟ್ರಿಗೆ ಒಂಥರ ನಿರ್ಮಾಪಕರಿಗೆ ಗಲ್ಲಪೆಟ್ಟಿಗೆ ತುಂಬಿಸುವಂಥ ಒಬ್ಬ ಟಾಪ್ ಹೀರೋನೇ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಇದೇ ಥರ ಸಪೋರ್ಟ್ ಮಾಡಿ, ಏನೇ ಒಂದು ಅಪ್ಡೇಟ್ ನಿಮಗೆ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.